ಓಕೆ ಓಕೆ ನಾನು ನಾನು ವಿಡಿಯೋ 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 ಕಾಣ ಈಗ ನನ್ನ ಪಾಯಿಂಟ್ ಏನಂದರೆ, ಈಗ ಇವನು ಹುಡುಕ್ತಿದ್ದಾನೆ ಬಿಡಿ, ಒಂಥರ ಕಾಡಿನ ಥರ ಪ್ರದೇಶ ಇದೆ. ಟು ಬಿ ಫ್ರಾಂಕ್ ಕೇಶವ್ ಅವರೇ, ನಾವು ಕೂಡ ಬಹಳ ದೂರದಿಂದ ಕ್ಯಾಮ್ರಾ ಇಟ್ಟು ಅದನ್ನು ಶೂಟ್ ಮಾಡ್ತಿರೋದು. ನಮ್ಮನ್ನು ಸನಿಹಕ್ಕೆ ಯಾವುದೇ ಮಾಧ್ಯಮದ ಕ್ಯಾಮ್ರಾವನ್ನು ತೀರಾ ಹತ್ತಿರಕ್ಕೆ ಯಾರೂ ಬಿಟ್ಕೊಂಡಿಲ್ಲ. ಅಲ್ಲಿ ದೂರದಿಂದ ನಮಗೇನು ಕಾಣಿಸ್ತಾ ಇದೆ, ಈಗಂತೂ ಪರದೆಗಳನ್ನೇ ಹಾಕ್ಬಿಟ್ಟು ಅಲ್ಲಿ ಶೋಧ ಕಾರ್ಯ ಮಾಡ್ತಿದ್ದಾರೆ ಕೇಶವ್ ಅವರೇ. ಈಗ ಯಾವ ಯಾವ ಇಸ್ವಿಯಲ್ಲಿ ಈ ಥರ, ನಿಮ್ಮ ಗಮನ ಈ ಕಡೆ ಇರಲಿ ಕೇಶವ್ ಅವರೇ, ಅಲ್ಲಿ ಯಾರೋ ಇದ್ದಾರೆ ಮಾತಾಡ್ತಾರೆ, ನಿಮ್ಮ ಗಮನ ಈ ಕಡೆ. ನನ್ನ ಪ್ರಶ್ನೆ ಈಗ ನಿಮ್ಗೆ ಸರಿಯಾಗಿ ಕೇಳಿಸ್ಕೊಳ್ಳಲ್ಲ ಅವಾಗ ನೀವು. ಈಗ ಈ ರೀತಿ ಅನ್ಐಡೆಂಟಿಫೈಡ್ ಬಾಡೀಸನ್ನು ಯಾವ ಕಾಲಘಟ್ಟದಲ್ಲಿ ಅಥವಾ ಯಾವ ಇಸುಬಿಯಲ್ಲಿ ನೇತ್ರಾವತಿ ಅಕ್ಕಪಕ್ಕದ ಕಾಡಿನಲ್ಲಿ ಹೂಳ್ತಾ ಇದ್ರು?
ಓಕೆ ಓಕೆ ನೋಡಿ, ಯಾವ ಇಸ್ವಿ ಅಂತ ಹೇಳುವಂತದ್ದು ನಾನು ಕರೆಕ್ಟ್ ಆಗಿ ಹೇಳಲಿಕ್ಕೆ ನಾನು ಅದಕ್ಕೆ ಸಮರ್ಥ ಅಲ್ಲ.
ಓಕೆ ಹ್ಞೂ ಹ್ಞೂ
ಆದ್ರೆ ಆ ಕೆಲವು ಅನಾಥ ಶವಗಳು ಸಿಕ್ಕಿದಾಗ ಕೆಲವು ವರ್ಷಗಳಲ್ಲಿ ಕೆಲವು ವರ್ಷಗಳಲ್ಲಿ ಅನಾಥ ಶವಗಳೇನು ಯಾವತ್ತೂ ಸಿಗುದಿಲ್ಲ ಅಲ್ಲಿ.
ಓಕೆ ಹಾಂ ಹ್ಞೂ ಹ್ಞೂ
ಯಾವಾಗಾದ್ರೂ ಕೆಲವು ಶವಗಳು ಸಿಕ್ಕಾಗ ಒಂದು ಹಲವಾರು ವರ್ಷಗಳಿಂದ ಅದು ನಮ್ಮ ಆ, ಅಲ್ಲೇನು ಮಂಡಲ ಪಂಚಾಯತ್ ಬಂದಾಗಿಂದ ಸಾವಿರದ ಒಂಬೈನೂರ ಎಂಬತ್ತೇಳರಿಂದಲೂ ಇರ್ಬೋದು, ಡಾಕ್ಯುಮೆಂಟ್ ಆಗಿ ನಮ್ಮಲ್ಲಿ ಪಂಚಾಯತ್ ಇರುವಂತದ್ದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇರ್ಬೋದು.
ಹ್ಞೂ ಓಕೆ
ಆ ನಂತರ ಸುಮಾರು ಆ ಇತ್ತೀಚಿನ ವರ್ಷಗಳವರೆಗೆ ಅಲ್ಲಿ ಈ ವ್ಯವಸ್ಥೆ ಇತ್ತು ಅಂತ ಹೇಳಿ.
ಹ್ಞೂ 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 ಫೈನ್. ನನ್ನ ಪಾಯಿಂಟ್ ಏನಂದ್ರೆ, ಇಲ್ಲಿ ಸಹಜವಾಗಿ ಯಾರದೇ ಯಾರೇ ಯಾರೇ ಆದರೂ ಕೇಳೋದೇನು ಅಂತ ಹೇಳಿದ್ರೆ, ಅನ್ಐಡೆಂಟಿಫೈಡ್ ಬಾಡಿ ಅದನ್ನು ಯಾರದೇ ಸಿಕ್ಕಲಿ ಎಲ್ಲೇ ಸಿಕ್ಕಲಿ ಮೊದಲಿಗೆ ಅದರ ಬಗ್ಗೆ ಪೊಲೀಸರಿಗೆ ಮಾಹಿತಿ ಹೋಗುತ್ತೆ, ಈ ಥರದ್ದೇನೋ ಸಿಕ್ಕಿದೆ ಅಂತ ಹೇಳಿ. ಪೊಲೀಸರ ಸಮಕ್ಷಮ ಪೊಲೀಸರು ಬಂದು ಒಂದು ಸ್ಮಶಾನ ಅಂತ ಇರುತ್ತೆ, ಆ ಸ್ಮಶಾನದಲ್ಲಿ ಅವರು ಸಾಕಷ್ಟು ಪ್ರಯತ್ನ ಪಡ್ತಾರೆ, ಯಾರು ವಾರಸುದಾರರು, ಈ ಯಾರಿಗೆ ಸೇರಿದ್ದು, ಸತ್ತೋಗಿರೋ ವ್ಯಕ್ತಿ ಹೆಸರೇನು, ತುಂಬ ಟ್ರೈ ಮಾಡ್ತಾರೆ. ಏನೂ ಟ್ರೈ ಮಾಡ ಅಂದರೆ ಯಾವ ಪ್ರಯತ್ನ ಪಟ್ಟ ಹೊರತಾಗಿಯೂ ಗುರುತು ಸಿಗದೇ ಇದ್ದಾಗ ಒಂದು ಜಾಗವನ್ನು ಗುರುತು ಮಾಡಿ ಅವ್ರು ಮಾರ್ಕ್ ಮಾಡಿ ಸಂಸ್ಕಾರ ಆಗುತ್ತೆ. ಆ ವ್ಯಕ್ತಿ ಯಾರು, ಹೆಂಗಿದ್ದ, ಫೋಟೋ ಹೆಂಗಿತ್ತು, ಈ ಥರದ ಗ್ರಾಮ ಪಂಚಾಯತಿ ರೆಕಾರ್ಡ್ ಇರಬೇಕಾಗತ್ತೆ. ಪೊಲೀಸ್ ಠಾಣೆಯಲ್ಲೂ ಒಂದು ಹಂತಕ್ಕೆ ಮಾಹಿತಿ ಇರುತ್ತೆ. ಈಗ ಈ ವ್ಯಕ್ತಿ ಈ ಥರದೊಂದು ಆರನೇ ಗುಂಡಿಯಲ್ಲಿ ಮೂಳೆ ಸಿಕ್ತು ಅಂತ ಹೇಳಿದ ಮೇಲೆ ಇದೆಲ್ಲ ನಾವು ಅಲ್ಲೇ ಮಾಡಿದ್ದೀವಿ ಅಂತ ಹೇಳೋ ಬದಲು ಇದೇ ಗ್ರಾಮ ಪಂಚಾಯಿತಿಯವರು ಆ ಭಾಗಕ್ಕೆ ಹೋಗಿ ನೋಡ್ರಿ, ಇಂತಿಂಥ ಇಸುವಿಯಿಂದ ಇಂಥ ಇಸುವಿಯವರೆಗೆ ಇಲ್ಲಿ ಇಂತಿಷ್ಟು ಬಾಡಿಗಳನ್ನು ಹೂತಿದ್ದಾರಲ್ಲಿ, ಒಂದು ಒಂದು ಲೆಕ್ಕ ಕೊಟ್ಬಿಡಿ ಅಲ್ಲ ಅವ್ರಿಗೆ, ಬೆಟರ್ ಅಲ್ವಾ ಅದು? ಕನ್ಫ್ಯೂಷನ್ಸ್ ಇರಲ್ಲ ಆಗ.
ಫಾರ್ your kind information, ಯಾವುದೇ ಹೆಣಹೂತ ಸ್ಥಳದ ಮಾಜರ್ ಅಥವಾ ಫೋಟೋ ಅಥವಾ ಯಾವುದು ಕೂಡ ನಮ್ಮಲ್ಲಿ ಇಲ್ಲ.
ಹಾಂ ಹ್ಞೂ ಹ್ಞೂ
ಪಂಚಾಯತ್ ನಲ್ಲಿ ಅದು ಮೇಂಟೈನ್ ಮಾಡೋದಿಲ್ಲ.
ಫೈನ್ ಫೈನ್
ಯಾಕೆಂದ್ರೆ ಇದು ಪೊಲೀಸ್ನವರ ಕೆಲಸ.
ಓಕೆ ಹಾಂ
ಪೊಲೀಸ್ you D R ಆದಂತದ್ರಲ್ಲಿ ಎ ಸಿ ಅವರು ಮಾಡುವಂತ ಕೆಲಸ ಇದು.
ಹ್ಞೂ ಓಕೆ
ಅವರು ಈ ರೆಕಾರ್ಡ್ಸ್ ಮೇಂಟೈನ್ ಮಾಡ್ತಾರೆ. ಪಂಚಾಯತಿಗೆ ಖಾಲಿ ಅವರು ರಿಕ್ವೆಸ್ಟ್ ಕಳ್ತಾರೆ, ಇಂಥ ಒಂದು ಅನಾಥ ಶವ ಬಂದಿದೆ, ಅದನ್ನು ಹೂಳುವಂತ ವ್ಯವಸ್ಥೆ ಮಾಡಿ ಅಂತ ಹೇಳಿ ಒಂದು ರಿಕ್ವೆಸ್ಟ್ ಲೆಟರ್ ಬರ್ತದೆ.
ಓಕೆ ಹ್ಞೂ ಈ ಈ ಮಾಹಿ ಕೇಶವ್ ಅವರೇ, ಈ ಮಾಹಿತಿ ನಿಮ್ಮ ಈಗ ಈ ಮಾಹಿತಿ ನಿಮ್ಮಿಂದ ಬರಲಿ ಅಂತ ನಾನು ಈ ಪ್ರಶ್ನೆ ಕೇಳಿದ್ದು.
ಕೇಳ್ತಾ ಇದೆಯಾ?
ಇನ್ನೊಂದು ಪಾಯಿಂಟ್ ಏನು ಬರುತ್ತೆ ಗೊತ್ತಾ, ಇಲ್ಲಿ ಎಸ್ ಐ ಟಿ ರಚನೆ ಮಾಡಿದ್ರೆ ಎಸ್ ಐ ಟಿ ಅವರು ಸ್ಥಳೀಯ ಪೊಲೀಸರ ಸಹಕಾರ, ಕರ್ನಾಟಕದಾದ್ಯಂತ ಇರ್ತಕ್ಕಂಥ ಮಿಸ್ಸಿಂಗ್ ಕೇಸ್ಗಳು ಯಾವ್ಯಾವು, ಏನೇನಿದೆ ಅಂತ ಹೇಳಿ ಸ್ಥಳೀಯ ಪೊಲೀಸ್ ಠಾಣೆಗಳ ಮಾಹಿತಿ ಇಟ್ಕೊಂಡೇ ಮುಂದೆ ಬಂದಿರಬೇಕು. ಅಂದರೆ ಡಬ್ಲಿಂಗ್ ಕೆಲಸ ಮಾಡೋಕ್ಕಾಗಲ್ಲ ಅವರು. ಇಲ್ಲಿ ಆಲ್ರೆಡಿ ಇದಾಗಿದೆಯಪ್ಪ, ಇಂಥ ಯು ಡಿ ಆರ್ ಕೇಸ್ಗಳನ್ನು ನಾವಿಲ್ಲಿ ಸಂಸ್ಕಾರ ಮಾಡಿದ್ದೀವಿ ಅಂತ ಒಂದು ಪೊಲೀಸ್ ಠಾಣೆನೇ ಹೇಳಬೇಕಾದ್ರೆ ಮತ್ತೆ ಮತ್ತೆ ಬಂದು ಅಲ್ಲೇ ಅಗದು ಯಾರ ಮೇಲೂ ಆರೋಪ ಮಾಡೋಕ್ಕಾಗಲ್ಲ ಅಲ್ಲ ಅವರು.
ಹ್ಮ್ ಅದ್ರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಕೆಲವು ಲೋಪಗಳು ಇರ್ಬೋದು.
ಹ್ಮ್
ಯು ಡಿ ಆರ್ ಅನ್ನು ಕರೆಕ್ಟ್ ಆಗಿ ಯಾವ ವರ್ಷ ಯು ಡಿ ಆರ್ ನಂಬರ್ ಹಾಕಿ ಹೆಣವನ್ನು ಹೂಡ್ಬೇಕು ಅಂತ ಹೇಳಿ ಅಂತ ಇರುವಂತದ್ದು.
ಹ್ಮ್
ಆದ್ರೆ ಇದು ಏನು ಅಂತ ಹೇಳಿದ್ರೆ ಆಗಿನ ಕಾಲದಲ್ಲಿ ಇಂಥ ವ್ಯವಸ್ಥೆಗಳು ಬಹಳ ಕಮ್ಮಿ ಇದ್ವು.
ಹ್ಮ್
ಆ ನಂಬರ್ ಹಾಕಿದ್ದು ಇರ್ಲೂಬಹುದು, ಅದು ಈಗ ಅಳಿಸಿ ಹೋಗುವಂತದ್ದು ಹಲವಾರು ವರ್ಷಗಳ ಮೇಲೆ.
ಓಕೆ ಹ್ಮ್
ಮತ್ತೆ ನೋಡಿ, ಅವರು ತೋರಿಸಿದ್ದೆಲ್ಲ ನದಿ ತೀರದಲ್ಲಿ, ಅಲ್ಲಿ ಯು ಡಿ ಆರ್ ನಂಬರ್ ಇದ್ದದ್ದನ್ನು ಏನಾದ್ರೂ ಬಂದು ಏನಾಗ್ತದೆ ಅಂತ ಹೇಳಿದ್ರೆ ಅಂತ ಪ್ರದೇಶಗಳಲ್ಲೆಲ್ಲ ಸಾಮಾನ್ಯವಾಗಿ ಹೆಣ ಹೂತಾಗ ಕಾಡು ಪ್ರಾಣಿಗಳು ಬರುದು, ಅಲ್ಲಿ ಅದನ್ನು ಡಿಸ್ಟ್ರಾಯ್ ಮಾಡುವಂತದ್ದು ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಹಾಕಿದಂತ ಹೆಣವನ್ನು ಅವರಲ್ಲಿ ಆ ನಂಬರ್ ಏನಿದೆ ಅದು ಡಿಸ್ಟ್ರಾಯ್ ಆಗುವಂತ ಸಂದರ್ಭ ಸಂಬಂಧ ಸಂದರ್ಭ ಕೂಡ ಇರ್ತದೆ.
ಓಕೆ ಹ್ಮ್
ಆಮೇಲೆ ಪೊಲೀಸ್ ಸ್ಟೇಷನ್ ನಲ್ಲಿ ಮಹಜರ್ ಮಾಡಿರ್ತಾರೆ ನೋಡಿ ಪೊಲೀಸ್ನವರು, ಅದನ್ನು ನೋಡಿದಾಗ ಇಷ್ಟು ದೂರದಲ್ಲಿ ಇಂಥ ಪ್ರದೇಶದಲ್ಲಿ ಇಂಥ ಮರದ ಕೆಳಗೆ ಇಂಥ ಏರಿಯಾ ಲೊಕೇಶನ್ ಹಾಕಿ ನಾಲ್ಕು ಚಕ್ ಬಂದಿಗಳನ್ನು ಹಾಕಿ ಹಾಕಿರ್ತಾರೆ.
ಹಾಂ ಹ್ಮ್ ಹ್ಮ್ ಹ್ಮ್
ಆ ಅದು ಇರ್ಬಹುದು, ಅದು ನಮಗೆ ಗೊತ್ತಿರುವುದಿಲ್ಲ. ಅದು ಪೊಲೀಸ್ ಅವರು ಆ ಎನ್ಕ್ವೈರಿಯಲ್ಲಿ ಅವರು ಎಸ್ ಐ ಟಿ ಅವರು ತಗೊಂಡಿದ್ದಾರೆ ಇಲ್ವೋ ನನಗೆ ಗೊತ್ತಿಲ್ಲ ಅದನ್ನು.
ಫೈನ್.